ಎಲ್ಲರಿಗೂ ನಮಸ್ಕಾರ. ಏನಾದರೂ ಕೇಕ್ ತಿನ್ನಬೇಕು ಅಂತ ಆಸೆ ಆಗ್ತಾಯಿದ್ವಾ ಅಥವಾ ಮಕ್ಕಳೆಲ್ಲ ಮನೇಲಿದ್ದಾರೆ, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ವಾ? ಈ ಕೇಕ್ನೊಮ್ಮೆ ಟ್ರೈ ಮಾಡಿ. ತುಂಬ ಸಿಂಪಲ್. ಎರಡು ಆರೆಂಜ್ ಸ್ವಲ್ಪ ಡ್ರೈ ನಟ್ಸ್ ಇದ್ಬಿಟ್ರೆ ಈಸಿಯಾಗಿ ಮಾಡ್ಬೋದು. ತುಂಬಾ ಸಿಂಪಲ್ ಆಗಿದೆ ನೋಡಿ. ನಾವು ತಿಂತಾಯಿದ್ರೆ ಒಂದೊಂದು ಡ್ರೈ ನಟ್ಸ್ ಬಾಯಿಗೆ ಸಿಗ್ತಾಯಿದ್ರೆ ಕೇಕ್ ಪೂರ್ತಿ ಖಾಲಿಯಾಗಿ ಹೋಗ್ಬಿಡುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮತ್ತು ಶೇರ್ ಮೂಲಕ ಸಪೋರ್ಟ್ ಮಾಡಿ. ಫಸ್ಟಿಗೆ ಒಂದು ಬೌಲಿಗೆ ನಿಮಗೆ ಇಷ್ಟವಾಗಿರುವಂಥ ಡ್ರೈ ನಟ್ಸ್ನ ಹಾಕ್ಕೊಂಡು 1/4 ಕಪ್ ಅಷ್ಟು ಆರೆಂಜ್ ಜ್ಯೂಸ್ನ ಹಾಕ್ಕೊಳ್ಳಿ. ನಾನು ಎಲ್ಲ ಡ್ರೈ ನಟ್ಸ್ನ ಹಾಕ್ಕೊಂಡಿದ್ದೇನೆ. ನಂತರ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ಹಾಕಿ ಒಂದು 2ರಿಂದ 3 ಸ್ಪೂನಷ್ಟು ನೀರನ್ನ ಹಾಕಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಕರಗಿಸ್ಕೊಳ್ಬೇಕು. ನೋಡಿ, ಈಗ ಇದು ಚೆನ್ನಾಗಿ ಕರಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಇದಕ್ಕೆ ಅರ್ಧ ಕಪ್ನಾಗಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕೇಕ್ ಮಾಡಬೇಕಾದ್ರೂ ಕರೆಕ್ಟಾಗಿರುವಂಥ ಮೆಜರ್ಮೆಂಟನ್ನು ತೆಗೆದುಕೊಳ್ಳಿ. ಮೆಜರ್ಮೆಂಟ್ ಕಪ್ಪೆಲ್ಲ ಸಿಗುತ್ತೆ ಇವಾಗ. ಆ ಮೆಜರ್ಮೆಂಟ್ ಕಪ್ನಲ್ಲೇ ನೀವು ಕೇಕ್ನ ಮಾಡ್ಕೊಳ್ಳಿ, ಆಗ ನಿಮಗೆ ಕೇಕ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಚೆನ್ನಾಗಿ ಮೆಲ್ಟ್ ಆಗಿದೆ, ಕೆಳಗಿಳಿಸ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಬೌಲಿಗೆ 1/4 ಕಪ್ ಆಗೋಷ್ಟು ಹಾಲು, 1/4 ಕಪ್ಪು ಸನ್ಫ್ಲವರ್ ಆಯಿಲ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ 1 ಕಪ್ ಆಗೋಷ್ಟು ಮೈದಾ ಹಿಟ್ಟು, 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾ, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವು ಕ್ಯಾರಮೆಲ್ ಮಾಡ್ಕೊಂಡಿದ್ವಲ್ಲ, ಈ ಸಕ್ಕರೆ ಮೆಲ್ಟ್ ಮಾಡ್ಕೊಂಡಿದ್ವಲ್ಲ, ಆ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ನಮಗೆ ಸಿಹಿ ಏನು ಬೇರೆ ಹಾಕಲಿಕ್ಕಿಲ್ಲ, ಇದೇ ಸಿಹಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸರಿ ಹಾಕ್ಲಿಕ್ಕೆ ಹೋಗಬೇಡಿ, ಒಂದೊಂದು ಸರಿ ನೀರಾಗಿಬಿಟ್ರೆ ಕಷ್ಟ. ಈಗ ನೋಡಿ, ಇದು ಕರೆಕ್ಟಾಗಿದೆ. ಈಗ ಇದಕ್ಕೆ ನಿಮ್ಮ ಹತ್ರ ಚಕ್ಕೆ ಪುಡಿ ಇದ್ದರೆ ಒಂದು 1/4 ಟೀ ಸ್ಪೂನಷ್ಟು ಚಕ್ಕೆ ಪುಡಿ, ಹಾಗೆ ಆರೆಂಜ್ ಇದು ಸಿಪ್ಪೆನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಪೌಡರ್ ಇದ್ದರೆ ಹಾಕ್ಕೊಳ್ಳಿ, ಫ್ಲೇವರಿಗಷ್ಟೇ. ಈಗ ಇದಕ್ಕೆ ನಾನು ಆಗಲೇ ಆರೆಂಜ್ ಜ್ಯೂಸಲ್ಲಿ ಡ್ರೈ ನಟ್ಸ್ ಎಲ್ಲ, ಟೂಟಿ ಫ್ರೂಟಿ, ನಿಮಗೆ ಇಷ್ಟವಾಗಿರೋಂಥ ಡ್ರೈ ನಟ್ಸನ್ನ ನಾವು ಆರೆಂಜ್ ಪ್ಯೂರಿಯಲ್ಲಿ ನೆನೆಸಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಈಗ ಇದು ಕರೆಕ್ಟಾಗಿದೆ. ಈಗ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಸಿಹಿ ಮಾಡುವಾಗ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದರೆ ರುಚಿ ಇನ್ನೂ ಡಬಲ್ ಆಗುತ್ತೆ. ಈಗ ಒಂದು ಪಾತ್ರೆಗೆ ಬಟರ್ ಪೇಪರ್ನ ಎಣ್ಣೆ ಹಾಕಿಬಿಟ್ಟು ಒರೆಸಿ ರೆಡಿ ಇಟ್ಕೊಂಡಿದ್ದೆ. ಆ ಪಾತ್ರೆಗೆ ಈ ಬ್ಯಾಟರ್ನ ಹಾಕ್ಕೊಳ್ಬೇಕು. ಕೇಕ್ ಟಿನ್ನೇ ಬೇಕಂತಿಲ್ಲ, ಮನೇಲಿ ಯಾವುದು ಬಾಕ್ಸ್ ಇದೆ ಅದನ್ನು ಹಾಕ್ಕೊಂಡ್ರಾಯ್ತು. ಮೇಲ್ಗಡೆ ನಿಮ್ಗೆ ಇಷ್ಟವಾಗಿರೋಂಥ ಡ್ರೈ ನಟ್ಸನ್ನ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಪಾತ್ರೆನ ನಾನು ಒಂದು 10 ನಿಮಿಷದ ಮೊದಲೇ ಬಿಸಿಗಿಟ್ಕೊಂಡಿದ್ದೆ. ನೋಡಿ, ಈ ಪಾತ್ರೆನ 10 ನಿಮಿಷದ ಮೊದಲು ಬಿಸಿಗಿಟ್ಟಿದ್ದೆ. ಲೋ ಫ್ಲೇಮಲ್ಲಿ ಇದನ್ನು 45 ನಿಮಿಷದ ಕಾಲ ಬೇಯಿಸ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಇದು ಚೆನ್ನಾಗಿ ಬೆಂದಿದೆ. 45 ನಿಮಿಷ ಆಗಿದೆ. ಬೆಂದಿದೆ ಅಂತ ಹೇಗಪ್ಪ ನೋಡೋದಂದರೆ, ಒಂದು ಚೂರಿ ಈ ರೀತಿ ಹಾಕಿ ನೈಫ್ನ ಹಾಕಿದಾಗ ಈ ರೀತಿ ಅಂಟ್ಕೊಳ್ದೇ ಇದ್ದಾಗ ಬೆಂದಿದೆ ಅಂತ ಅರ್ಥ. ಸೊ ಇದನ್ನು ಕೆಳಗಿಳಿಸ್ಕೊಂಡು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡೋಣ.
ಸೊ ಈಗ ಇದು ತಣ್ಣಗಾಗಿದೆ. ಒಂದು ಪ್ಲೇಟಿಗೆ ಇದನ್ನು ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ಬಟರ್ ಪೇಪರ್ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಕೇಕ್ ಅಂತ ನೀವೇ ನೋಡ್ತಾ ಇರ್ಬೋದು. ಈಗ ನಿಮ್ಗೆ ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಇದನ್ನು ನಿಮಗೆ ಮೈದಾ ಹಿಟ್ಟಲ್ಲಿ ಮಾಡಲಿಕ್ಕೆ ಬೇಡ ಅಂತಿದ್ದರೆ ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ ಇವತ್ತರ dry nuts cake recipe. So ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮೂಲಕ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆಲ್ಲರಿಗೂ ಧನ್ಯವಾದ.